ಯಾವಾಗ ಬುದ್ಧಿಯೋಗವು ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ದೂರವಾಗುತ್ತದೆಯೋ ಆಗಲೇ ನಿಮ್ಮ ಅವ್ಯಭಿಚಾರಿ ಪ್ರೀತಿಯು ಒಬ್ಬ ತಂದೆಯ ಜೊತೆ ಜೋಡಣೆಯಾಗುತ್ತದೆ. ಕಷ್ಟಗಳನ್ನು ಭೇಟಿಯಾದಾಗ ತಾಳ್ಮೆಗೆ ದಾರಿ ಸಿಗುತ್ತದೆ. ಅವಮಾನವನ್ನು ಭೇಟಿಯಾದಾಗ ನಿರ್ಣಯಗಳಿಗೆ ದಾರಿ ಸಿಗುತ್ತದೆ. ಹಸಿವನ್ನು ಭೇಟಿಯಾದಾಗ ಅನ್ನದ ಬೆಲೆ ಗೊತ್ತಾಗುತ್ತದೆ. ಸೋಲನ್ನು ಭೇಟಿಯಾದಾಗ ಗೆಲುವಿನ ದಾರಿ ಸಿಗುತ್ತದಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಪಾಸ್ ವಿತ್ ಆನರ್ ಆಗುವುದು ನಿಮ್ಮ ಸ್ಪರ್ಧೆಯಾಗಿದೆ. ಈ ರೇಸ್ಗೆ ಆಧಾರವು ಬುದ್ಧಿಯೋಗವಾಗಿದೆ. ಎಷ್ಟು ತಂದೆಯ ಜೊತೆ ಬುದ್ಧಿಯೋಗವಿರುವುದೋ ಅಷ್ಟು ಪಾಪಗಳು ಭಸ್ಮವಾಗುತ್ತೆ ಮತ್ತು ಅಟಲ ಅಖಂಡ ಸುಖ ಶಾಂತಿಮಯ 21 ಜನ್ಮಗಳ ರಾಜ್ಯವು ಪ್ರಾಪ್ತಿಯಾಗುವುದು. ಇದಕ್ಕಾಗಿ ತಂದೆಯ ಸಲಹೆ ನೀಡುತ್ತಾರೆ, ಮಕ್ಕಳೇ, ನಿದ್ರೆಯನ್ನ ಗೆಲ್ಲುವವರಾಗಿ ಒಂದು ಗಳಿಗೆ ಅರ್ಧ ಗಳಿಗೆಯಾದರೂ ನೆನಪಿನಲ್ಲಿರುತ್ತಾ ಅಭ್ಯಾಸವನ್ನ ಹೆಚ್ಚಿಸಿಕೊಳ್ಳುತ್ತಾ ಹೋಗಿ. ನೆನಪಿನದ್ದೇ ರೆಕಾರ್ಡ್ ಅಂದ್ರೆ ಚಾರ್ಟನ್ನ ಇಡಿ. ಅಣ್ಣ, ಇಂದಿನ ಗೀತೆಯಾಗಿದೆ, ಅವರು ನಮ್ಮನ್ನು ಎಂದೂ ಅಗಲೋದಿಲ್ಲ. ಓಂ ಶಾಂತಿ. ಮಕ್ಕಳು ಗೀತೆಯನ್ನ ಕೇಳಿದಿರಿ. ಈಗ ನೀವು ಮಕ್ಕಳ ಪ್ರೀತಿಯು ಬೇಹದ್ದಿನ ತಂದೆಯಾದ ಶಿವನ ಜೊತೆ ಜೋಡಿಸಲ್ಪಟ್ಟಿದೆ. ನೀವು ಬ್ರಹ್ಮಕುಮಾರ ಕುಮಾರಿಯರು ಇವರನ್ನು ತಾತ ಎಂದು ಹೇಳುತ್ತೀರಿ. ಪ್ರಪಂಚದಲ್ಲಿ ಬಾಪ್ ದಾದಾರವರ ಕರ್ತವ್ಯವನ್ನ ಅರಿತುಕೊಂಡಿರುವ ಮನುಷ್ಯರು ಯಾರೂ ಇಲ್ಲ. ಇಂತಹ ಯಾವುದೇ ಸಂಸ್ಥೆಯೂ ಇಲ್ಲ. ನಾವು ಬ್ರಹ್ಮಕುಮಾರ ಕುಮಾರಿಯರೆಂದು ಹೇಳುವಂತಹ ಯಾವುದೇ ಸಂಸ್ಥೆ ಇಲ್ಲ.
ಬ್ರಹ್ಮ ಯಾರ ಮಗನಾಗಿದ್ದಾರೆ? ಶಿವನ ಮಗ. ಶಿವತಂದೆಗೆ ಮೂವರು ಮಕ್ಕಳು, ಬ್ರಹ್ಮ, ವಿಷ್ಣು, ಶಂಕರರು ಸೂಕ್ಷ್ಮ ವತನವಾಸಿಗಳಾಗಿದ್ದಾರೆ. ಈಗ ಪ್ರಜಾಪಿತ ಬ್ರಹ್ಮರವರಂತೂ ಸ್ಥೂಲ ವನವಾಸಿಯಾಗಿರಬೇಕು. ನಾವು ಪ್ರಜಾಪಿತ ಬ್ರಹ್ಮರವರ ಮುಖ ವಂಶಾವಳಿ ಆಗಿದ್ದೇವೆಂದು ಎಲ್ಲರೂ ಹೇಳುತ್ತಾರೆ. ಅಂದ ಮೇಲೆ ಕುಖ ವಂಶಾವಳಿಯಂತೂ ಆಗಿರಲು ಸಾಧ್ಯವಿಲ್ಲ. ಇದೇನು ಗರ್ಭದಿಂದ ಆದ ಜನ್ಮವಲ್ಲ. ಮತ್ತೆ ನಿಮ್ಮೊಂದಿಗೆ ಇವರೆಲ್ಲರೂ ಬ್ರಹ್ಮ ಕುಮಾರ ಕುಮಾರಿಯರೆಂದು ಏಕೆ ಕರೆಸಿಕೊಳ್ಳುತ್ತಾರೆಂದು ಕೇಳುವುದೇ ಇಲ್ಲ. ಮಾತೆಯರೂ ಸಹ ಬ್ರಹ್ಮ ಕುಮಾರಿಯರಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮನ ಮಕ್ಕಳು ಬ್ರಹ್ಮನ ಮುಖ ವಂಶಾವಳಿಯಾದರು. ಇವರೆಲ್ಲರೂ ಈಶ್ವರನ ಸಂತಾನರಾಗಿದ್ದಾರೆ. ಈಶ್ವರ ಯಾರು? ಅವರು ಪರಂಪಿತ ಪರಮಾತ್ಮ ರಚಯಿತನಾಗಿದ್ದಾರೆ. ಯಾವ ವಸ್ತುವಿನ ರಚನೆ ಮಾಡುತ್ತಾರೆ? ಸ್ವರ್ಗವನ್ನು ರಚಿಸುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ತಮ್ಮ ಮೊಮ್ಮಕ್ಕಳಿಗೆ ಸ್ವರ್ಗದ ಆಸ್ತಿಯನ್ನು ಕೊಡುತ್ತಾರೆ. ರಾಜಯೋಗವನ್ನು ಕಲಿಸಲು ಅವರಿಗೆ ಶರೀರ ಬೇಕು. ಹಾಗೆಯೇ ಪೇಟವನ್ನು ತೊಡಿಸುತ್ತಾರೇನೋ? ಶಿವತಂದೆಯು ಕುಳಿತು ಬ್ರಹ್ಮಮುಖ ವಂಶಾವಳಿಗಳಿಗೆ ಪುನಃ ರಾಜಯೋಗವನ್ನು ಕಲಿಸುತ್ತಾರೆ. ಏಕೆಂದರೆ ಪುನಃ ಸ್ವರ್ಗ ಸ್ಥಾಪನೆ ಮಾಡುತ್ತಾರೆ. ಇಲ್ಲವೆಂದರೆ ಇಷ್ಟೆಲ್ಲ ಬ್ರಹ್ಮ ಕುಮಾರ ಕುಮಾರಿಯರು ಎಲ್ಲಿಂದ ಬಂದರು? ಆಶ್ಚರ್ಯವಾಗಿದೆ. ಯಾರೂ ಧೈರ್ಯವಾಗಿ ಕೇಳುವುದಿಲ್ಲ. ಇಷ್ಟೊಂದು ಸೇವಾ ಕೇಂದ್ರಗಳಿವೆ, ತಾವು ಯಾರು ತಮ್ಮ ಪರಿಚಯವನ್ನು ಕೊಡಿ ಎಂದು ಕೇಳಬೇಕಿತ್ತು. ಆದಂತೆ ಇದು ಸ್ಪಷ್ಟವಾಗಿದೆ. ಪ್ರಜಾಪಿತ ಬ್ರಹ್ಮನಿಗೆ ಕುಮಾರ ಕುಮಾರಿಯರು ಮತ್ತು ಶಿವನ ಮೊಮ್ಮಕ್ಕಳು ಅವರಿಗೆ ಮಕ್ಕಳಾಗಿದ್ದೇವೆ, ಅವರೊಂದಿಗೆ ನಮ್ಮ ಪ್ರೀತಿ ಇದೆ ಎಂದು. ಕಟ್ಟಿಗೆ ಸುಟ್ಟಾಗ ಬೂದಿಯಾಗುತ್ತದೆ, ಆದರೆ ಇಟ್ಟಿಗೆ ಸುಟ್ಟಾಗ ಗಟ್ಟಿಯಾಗುತ್ತದೆ. ಆದ್ದರಿಂದ ನಾವು ಕಷ್ಟಗಳನ್ನು ಎದುರಿಸಿ ಮುನ್ನುಗ್ಗಿದಾಗ ಮಾತ್ರ ಜೀವನದಲ್ಲಿ ಸುಟ್ಟ ಇಟ್ಟಿಗೆಯಂತೆ ಗಟ್ಟಿಯಾಗುತ್ತೇವೆ.
ಅಣ್ಣ, ಬಾಬಾ ಹೇಳ್ತಾರೆ, ನಾನು ಬರುತ್ತೇನೆ ಎಂದರೆ ಅವಶ್ಯವಾಗಿ ಶರೀರದ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಮನೆಯಂತೂ ಬೇಕು ಅಲ್ಲವೇ? ತಂದೆಯು ಎಷ್ಟೊಂದು ಚೆನ್ನಾಗಿ ರಮಣೀಕತೆಯಿಂದ ತಿಳಿಸುತ್ತಾರೆ. ಈಗ ನೀವು ನನ್ನ ಮೂಲಕ ಎಲ್ಲವನ್ನು ತಿಳಿದುಕೊಂಡಿದ್ದೀರಿ. ಈ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. 84 ಜನ್ಮಗಳನ್ನು ಯಾರೂ ತೆಗೆದುಕೊಳ್ಳುತ್ತಾರೆ, ಎಲ್ಲರೂ ತೆಗೆದುಕೊಳ್ಳುವುದಿಲ್ಲ. ಅಂದ ಮೇಲೆ ಅವಶ್ಯವಾಗಿ ಮೊಟ್ಟ ಮೊದಲು ಬರುವಂತಹ ದೇವಿ ದೇವತೆಗಳೇ 84 ಜನ್ಮವನ್ನು ಪಡೆಯುತ್ತಾರೆ. ಈಗ ಅವರಿಗೆ ಪುನಃ ನಾನು ಬಂದು ರಾಜಯೋಗವನ್ನು ಕಲಿಸುತ್ತೇನೆ. ಭಾರತವನ್ನು ಪುನಃ ನರಕದಿಂದ ಸ್ವರ್ಗವನ್ನಾಗಿ ಮಾಡಲು ನಾನೇ ಬರುತ್ತೇನೆ. ನಾನು ಇದನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ಮಾರ್ಗದರ್ಶಕನಾಗಿ ಹಿಂತಿರುಗಿ ಕರೆದುಕೊಂಡು ಹೋಗುತ್ತೇನೆ. ನನಗೆ ಜ್ಯೋತಿ ಸ್ವರೂಪ ಎಂದು ಹೇಳುತ್ತಾರೆ. ಜ್ಯೋತಿ ಸ್ವರೂಪವೇ ಬರಬೇಕಾಗುತ್ತೆ. ಈಗ ನಾನು ನಿಮ್ಮ ತಂದೆಯಾಗಿದ್ದೇನೆ. ನನ್ನ ಜ್ಯೋತಿಯು ಎಂದೂ ಕಡಿಮೆಯಾಗೋದಿಲ್ಲ ಎಂದು ಸ್ವಯಂ ತಂದೆ ಹೇಳುತ್ತಾರೆ. ನಕ್ಷತ್ರ ಸಮಾನವಾಗಿದೆ, ಯಾವುದು ಭ್ರುಕುಟಿಯ ಮಧ್ಯದಲ್ಲಿರುತ್ತೆ.
ಅವ್ಯಭಿಚಾರಿ ಪ್ರೀತಿಯಾಗುವುದರಲ್ಲಿ ನಿಧಾನವಾಗುವುದಿಲ್ಲ. ಆದರೆ ಮಾಯಾ ಬೆಕ್ಕು ಕಡಿಮೆಯೇನಿಲ್ಲ. ಕೆಲವರು ಸ್ತ್ರೀಯರು ಈ ರೀತಿ ಇರುತ್ತಾರೆ, ಅವರಿಗೆ ಪರಸ್ಪರ ಈರ್ಷೆ ಉಂಟಾಗಿ ಬಿಡುತ್ತದೆ. ಹಾಗೆಯೇ ನಾವು ಸಹ ಶಿವತಂದೆಯೊಂದಿಗೆ ಪ್ರೀತಿಯನ್ನಿಡುತ್ತೇವೆಂದರೆ ಮಾಯೆಗೆ ಈರ್ಷೆಯುಂಟಾಗಿ ಬಿರುಗಾಳಿಯನ್ನು ತರುತ್ತದೆ. ಪಗಡೆಯಾಟದಲ್ಲಿ ಮುಂದೆ ಹೋಗಬೇಕೆಂದು ನೀವು ಬಯಸುತ್ತೀರಿ, ಆದರೆ ಮಾಯಾ ಬೆಕ್ಕು ಮೂರು ದಾಳ ಹಾಕಿಬಿಡುತ್ತದೆ. ನೀವು ಗೃಹಸ್ಥ ವ್ಯವಹಾರದಲ್ಲಿರುತ್ತೀರಿ ಅಂದ ಮೇಲೆ ಕೇವಲ ನಿಮ್ಮ ಬುದ್ಧಿಯೋಗವನ್ನು ದೇಹ ಸಹಿತ ದೇಹದ ಎಲ್ಲ ಸಂಬಂಧದಿಂದ ತೆಗೆದು ನನ್ನನ್ನು ನೆನಪು ಮಾಡಿ. ನಾನು ನಿಮ್ಮ ಪ್ರಿಯಾತಿ ಪ್ರಿಯ ತಂದೆಯಾಗಿದ್ದೇನೆ. ನೀವು ನನ್ನ ಶ್ರೀಮತದಂತೆ ನಡೆದಿದ್ದೇ ಆದರೆ ನಾನು ನಿಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೇನೆಂದು ತಂದೆಯು ತಿಳಿಸುತ್ತಾರೆ. ಬ್ರಹ್ಮಾರವರ ಮತವೂ ಪ್ರಸಿದ್ಧವಾಗಿದೆ, ಬ್ರಹ್ಮನ ಮಕ್ಕಳದ್ದು ಪ್ರಸಿದ್ಧಿಯಾಗಿರುತ್ತದೆ. ಅಂದರೆ ಅವರೂ ಸಹ ಇಂತಹ ಒಳ್ಳೆಯ ಮತ ಅರ್ಥಾತ್ ಸಲಹೆಯನ್ನೇ ಕೊಡುತ್ತಾರೆ. ಸೃಷ್ಟಿಚಕ್ರದ ಸಮಾಚಾರವನ್ನು ತಂದೆಯೇ ತಿಳಿಸುತ್ತಾರೆ. ಭಲೆ ಮಕ್ಕಳು ಮುಂತಾದವರನ್ನು ಸಂಭಾಲನೆ ಮಾಡಿ, ಆದರೆ ಬುದ್ಧಿಯೋಗವು ತಂದೆಯ ಜೊತೆ ಇರಲಿ. ಇದು ಸ್ಮಶಾನವಾಗಿದೆ, ನಾವೀಗ ಸ್ವರ್ಗಕ್ಕೆ ಹೋಗುತ್ತೇವೆಂದು ತಿಳಿಯಿರಿ. ಇದೆಷ್ಟೋ ಸಹಜ ಮಾತಾಗಿದೆ ಅಂತ ಬಾಬೂರು ತಿಳಿಸ್ತಾ ಇದ್ದಾರೆ. ಒಳ್ಳೆಯ ಸಮಯ ಬಂದಾಗ ಹೆಚ್ಚು ಖುಷಿಯಿಂದ ಅನುಭವಿಸಿ, ಏಕೆಂದರೆ ಹೆಚ್ಚು ದಿನ ಉಳಿಯಲಾರದು. ಕೆಟ್ಟ ಸಮಯ ಬಂದಾಗಲೂ ಖುಷಿಯಿಂದಲೇ ಅನುಭವಿಸಿ, ಕೆಟ್ಟದ್ದು ಹೆಚ್ಚು ದಿನ ಉಳಿಯಲಾರದ್ದು. ನೆನಪಿಡಿ, ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ. ಅಕಾಲ ಮೃತ್ಯುವಿನಿಂದ ಪಾರಾಗಲು ಎಲ್ಲರಿಗೆ ಪ್ರಾಣದಾನ ನೀಡುವ ಸೇವೆ ಮಾಡಬೇಕಾಗಿದೆ. ರಾವಣನ ಸಂಪ್ರದಾಯವನ್ನು ರಾಮನ ಸಂಪ್ರದಾಯವನ್ನಾಗಿ ಮಾಡಬೇಕಾಗಿದೆ. ಹೃದಯದ ಪ್ರೀತಿ ಒಬ್ಬ ತಂದೆಯೊಂದಿಗೆ ಇಟ್ಟುಕೊಳ್ಳಬೇಕಾಗಿದೆ. ಬುದ್ಧಿಯೋಗವನ್ನು ಅಲೆದಾಡಿಸಬಾರದು. ನಿದ್ರೆಯನ್ನು ಗೆದ್ದು ನೆನಪನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗಬೇಕಾಗಿದೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಶ್ರೀಮತದ ಪ್ರಮಾಣ ಜಿ ಹಜೂರ್ ಮಾಡುತ್ತಾ ಹುಜೂರನ್ನು ಹಾಜರಾಗಿರುವಂತೆ ಅನುಭವ ಮಾಡುವಂತಹ ಸರ್ವಪ್ರಾಪ್ತಿ ಸಂಪನ್ನ ಭವ. ಯಾರು ಎಲ್ಲ ಮಾತುಗಳಲ್ಲಿ ತಂದೆಯ ಶ್ರೀಮತದ ಪ್ರಮಾಣ ಜಿ ಹಜೂರ್ ಜಿ ಹಜೂರ್ ಎಂದು ಹೇಳುತ್ತಾರೆ, ಆಗ ಮಕ್ಕಳು ಜಿ ಹಜೂರ್ ಎಂದು ಹೇಳುವುದರಿಂದ ಮತ್ತೆ ತಂದೆ ಮಕ್ಕಳು ಎದುರು ಹುಜೂರ್ ಹಾಜರಾಗುವುದು. ಎಲ್ಲಿ ಹಜೂರ್ ಹಾಜರಾಗಿದ್ದಾರೆ ಅಲ್ಲಿ ಯಾವುದೇ ಮಾತಿನ ಕೊರತೆ ಇರೋದಿಲ್ಲ. ಸದಾ ಸಂಪನ್ನರಾಗಿರುವಿರಿ. ದಾತ ಮತ್ತು ಭಾಗ್ಯ ವಿಧಾತ ಇಬ್ಬರು ಪ್ರಾಪ್ತಿಗಳ ಭಾಗ್ಯದ ನಕ್ಷತ್ರ ಮಸ್ತಕದಲ್ಲಿ ಹೊಳೆಯುತ್ತಿರುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಪರಮಾತ್ಮನ ಆಸ್ತಿಯ ಅಧಿಕಾರಿಯಾಗಿದ್ದಾಗ ಅಧೀನತೆ ಬರಲು ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.